ಜ್ಯೋತಿಷ್ಯದ ಪ್ರಕಾರ ಈ ಐದು ರಾಶಿಯವರು ಸ್ವಭಾವ ಚಿನ್ನದ ಮನಸ್ಸಿನವರು. ಈ ಐದು ರಾಶಿಯವರು ಹೃದಯದಲ್ಲಿ ಚಿನ್ನದಂಥ ಶುದ್ಧತೆ ಹೊಂದಿರುವವರು. ಇವರ ಮನಸ್ಸು ಯಾವಾಗಲೂ ಇತರರ ಸುಖಕ್ಕಾಗಿ ತವಕಿಸುತ್ತಿರುತ್ತದೆ. ಕರುಣೆ, ಸಹಾನುಭೂತಿ ಮತ್ತು ನಿಸ್ವಾರ್ಥತೆ ಇವರ ಪ್ರಮುಖ ಗುಣಗಳು. ಯಾರಿಗಾದರೂ ಸಹಾಯ ಮಾಡುವ ಅವಕಾಶ ಬಂದರೆ ಇವರು ಹಿಂದೆ ಸರಿಯುವುದೇ ಇಲ್ಲ. ದುಃಖದಲ್ಲಿರುವವರ ನೋವನ್ನು ತಮ್ಮದಾಗಿ ಭಾವಿಸಿ ಸಂತೋಷ ಹಂಚುವಲ್ಲಿ ಇವರಿಗಿಂತ ಮುಂಚಿನವರು ವಿರಳ. ಇವರು ಸ್ನೇಹ, ಪ್ರೀತಿ ಮತ್ತು ಮಾನವೀಯತೆಯ ಜೀವಂತ ಉದಾಹರಣೆಗಳು. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಪ್ರತಿಯೊಂದು ರಾಶಿಯಡಿಯಲ್ಲಿ ಜನಿಸಿದ ಜನರು ಕೆಲವು ವಿಶೇಷ ಗುಣಗಳನ್ನು ಹೊಂದಿರುತ್ತಾರೆ. ಪ್ರತಿಯೊಬ್ಬರಿಗೂ ವಿಶಿಷ್ಟ ಗುಣಗಳು ಮತ್ತು ಭಾವನೆಗಳು ಇರುತ್ತವೆ. ಜನ್ಮರಾಶಿಯ ಮೂಲಕ ಯಾರು ಹೇಗೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬಹುದು. ಕೆಲ ರಾಶಿಯವರು ಸಹಾನುಭೂತಿ ಮತ್ತು ಕಾಳಜಿಯುಳ್ಳ ಸ್ವಭಾವಕ್ಕೆ ಹೆಸರುವಾಸಿಯಾಗಿರುತ್ತಾರೆ. ಅಂದರೆ ಇವರು ಇತರರ ಭಾವನೆಗಳನ್ನು ಆಳವಾಗಿ ತಿಳಿಯಬಲ್ಲರು. ಈ ಸಹಾನುಭೂತಿಯುಳ್ಳ ಜನರು ತುಂಬಾ ಕಾಳಜಿ ವಹಿಸಿ ಇತರರ ಸಮಸ್ಯೆಗಳ ಹೊರೆಗಳನ್ನು ಸಹ ಕಡಿಮೆ ಮಾಡುತ್ತಾರೆ. ಇವರ ಮನಸ್ಸು ಕರುಣೆ ಮತ್ತು ಪ್ರೀತಿಯಿಂದ ತುಂಬಿರುತ್ತವೆ. ಹಾಗಾದರೆ ಈಗ ಎಲ್ಲರನ್ನೂ ಪ್ರೀತಿಯಿಂದ ನೋಡಿಕೊಳ್ಳುವ ಕರುಣಾಳು ರಾಶಿಯವರು ಯಾರು ಎಂಬುದನ್ನು ತಿಳಿಯೋಣ. ಹಾಗಾಗಿ ಎಲ್ಲಿಯೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ಈ ವಿಡಿಯೋವನ್ನು ವೀಕ್ಷಿಸಿ ತಿಳಿಯಿರಿ. ಧನುರ್ರಾಶಿ. ಧನುರ್ರಾಶಿಯವರಂತೆ ಕಾಳಜಿ ಯಾವ ರಾಶಿಯವರು ತೋರಿಸಲು ಸಾಧ್ಯವಿಲ್ಲ. ಧನುರ್ರಾಶಿ ಜನರು ತುಂಬ ಆಶಾವಾದಿ ಮತ್ತು ಸಾಹಸಮಯರು. ಇವರು ಹೊರನೋಟಕ್ಕೆ ಮುಂಗೋಪಿ ಎಂದು ಕಂಡುಬಂದರೂ ವಾಸ್ತವವಾಗಿ ತುಂಬ ಪ್ರೀತಿ ನೀಡುವ ಹಾಗೂ ಕಾಳಜಿಯುಳ್ಳವರಾಗಿರುತ್ತಾರೆ. ಧನುರಾಶಿಯನ್ನು ಸಹಾನುಭೂತಿಯ ಗ್ರಹವಾದ ಗುರು ಆಳುವುದರಿಂದ ಇವರ ಮನಸ್ಸು ವಿಶಾಲವಾಗಿರುತ್ತದೆ. ಅಲ್ಲದೆ ಇವರು ಇತರರ ಹಣಕಾಸಿನ ಸ್ಥಿತಿಯನ್ನು ಸುಧಾರಿಸುವಲ್ಲಿ ಮತ್ತು ಪ್ರೋತ್ಸಾಹಿಸುವಲ್ಲಿ ಸದಾ ಮುಂದಿರುತ್ತಾರೆ. ಅಗತ್ಯವಿರುವವರಿಗೆ ಭಾವನಾತ್ಮಕ ಬೆಂಬಲವನ್ನು ನೀಡಲು ಸಿದ್ಧರಿರುತ್ತಾರೆ. ಅದಕ್ಕಾಗಿಯೇ ಇವರು ಚಿನ್ನದ ಹೃದಯವನ್ನು ಹೊಂದಿದ್ದಾರೆಂದು ಹೇಳಲಾಗುತ್ತದೆ. ಇನ್ನು ಕರ್ಕಾಟಕ ರಾಶಿ. ಚಂದ್ರನಿಂದ ಆಳಲ್ಪಡುವ ಕರ್ಕಾಟಕ ರಾಶಿಯವರದ್ದು ಚಿನ್ನದಂಥ ಮನಸ್ಸು. ಚಿನ್ನದ ಹೃದಯವನ್ನು ಹೊಂದಿರುವ ರಾಶಿ ಕಟಕವಾಗಿದೆ. ಇವರು ಕಾಳಜಿಯುಳ್ಳ ಮತ್ತು ಹೆಚ್ಚು ಸೂಕ್ಷ್ಮ ಸ್ವಭಾವದವರಾಗಿರುತ್ತಾರೆ. ಇವರ ಕಾಳಜಿಯುಳ್ಳ ಸ್ವಭಾವವು ಇವರ ಸುತ್ತಲಿನ ಪ್ರತಿಯೊಬ್ಬರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಜೊತೆಗೆ ಇತರರೊಂದಿಗೆ ಹೊಂದಿಕೊಳ್ಳಲು ಸಹಾಯ ಮಾಡುವುದು. ಅಲ್ಲದೆ ಇವರು ಇತರರು ಏನು ಯೋಚಿಸುತ್ತಿದ್ದಾರೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ತಮ್ಮ ಯೋಗಕ್ಷೇಮಕ್ಕಿಂತ ಇತರರ ಯೋಗಕ್ಷೇಮಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತಾರೆ. ಜೊತೆಗೆ ಇವರು ಇತರರ ದುಃಖಕ್ಕಾಗಿ ಕಣ್ಣೀರು ಹಾಕುವಂತಹ ರಾಶಿಯವರಾಗಿರುತ್ತಾರೆ. ಇತರ ಸಂಕಷ್ಟಗಳಿಗೆ ಇವರ ಮನಸ್ಸು ಮಿಡಿಯುತ್ತದೆ.
ಇನ್ನು ತುಲಾರಾಶಿ. ತುಲಾರಾಶಿಯವರ ಚಿನ್ನದಂಥ ಮನಸ್ಸಿಗೆ ಮಾರು ಹೋಗದವರೇ ಇಲ್ಲ. ತುಲಾರಾಶಿಯಡಿಯಲ್ಲಿ ಜನಿಸಿದ ಜನರು ಸಾಮಾನ್ಯವಾಗಿ ದಯೆ ಮತ್ತು ಪ್ರಾಮಾಣಿಕ ಮನೋಭಾವಕ್ಕೆ ಹೆಸರುವಾಸಿಯಾಗಿರುತ್ತಾರೆ. ಅವರು ಯಾವಾಗಲೂ ಸಾಮರಸ್ಯವನ್ನು ಗೌರವಿಸುವಂಥವರು. ತಮ್ಮ ಸುತ್ತಲಿನವರೊಂದಿಗೆ ಉತ್ತಮ ಸಂಬಂಧವನ್ನು ಕಾಪಾಡಿಕೊಳ್ಳಲು ಪ್ರಯತ್ನಿಸುವ ಗುಣದವರು. ಯಾಕೆಂದರೆ ತುಲಾರಾಶಿಯನ್ನು ಪ್ರೀತಿ ಮತ್ತು ಕರುಣೆಯ ಗ್ರಹವಾದ ಶುಕ್ರ ಆಳುತ್ತದೆ. ಹೀಗಾಗಿ ತುಲಾರಾಶಿಯವರು ಚಿನ್ನದಂಥ ಮನಸ್ಸನ್ನು ಹೊಂದಿರುತ್ತಾರೆ. ಇವರು ತಮ್ಮ ಸುತ್ತ ಇರುವ ಕುಟುಂಬ ಸದಸ್ಯರಿಗೆ ಶಾಂತಿಯುತ ಮತ್ತು ಸಮತೋಲಿತ ವಾತಾವರಣವನ್ನು ಸೃಷ್ಟಿಸಲು ಬಯಸುತ್ತಾರೆ. ಕೆಲವೊಮ್ಮೆ ತಮ್ಮ ಸ್ವಂತಕ್ಕಿಂತ ಇತರರ ಅಗತ್ಯಗಳಿಗೆ ಆದ್ಯತೆ ನೀಡುತ್ತಾರೆ. ಅಲ್ಲದೆ ಇವರು ಸಂಘರ್ಷದಿಂದ ದೂರವಿರಲು ಇಷ್ಟಪಡುತ್ತಾರೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರ ಸಹಾಯ ಮಾಡುವ ಮನಸ್ಸು ಬೇರೆ ಯಾವ ರಾಶಿಯವರಲ್ಲಿಯೂ ಕಾಣಲು ಸಾಧ್ಯವಿಲ್ಲ. ಕನ್ಯಾ ರಾಶಿಯಡಿಯಲ್ಲಿ ಜನಿಸಿದ ಜನರು ವಾಸ್ತವಿಕ ಮತ್ತು ವಿಶ್ಲೇಷಣಾತ್ಮಕರು. ಇವರು ಇತರರ ಬಗ್ಗೆ ಕಾಳಜಿ ವಹಿಸುವ ಮತ್ತು ಗಮನ ಹರಿಸುವುದಕ್ಕೆ ಹೆಸರುವಾಸಿಯಾಗಿದ್ದಾರೆ. ಬುದ್ಧಿವಂತಿಕೆ ಮತ್ತು ವಾಕ್ಚಾತುರ್ಯದ ಅಧಿಪತಿ ಬುಧವು ಕನ್ಯಾ ರಾಶಿಯ ಆಡಳಿತ ಗ್ರಹ. ಹೀಗಾಗಿ ಕನ್ಯಾ ರಾಶಿಯವರನ್ನು ತುಂಬಾ ಜನ ಮೆಚ್ಚುತ್ತಾರೆ. ಇವರು ತಮ್ಮ ಸುತ್ತಮುತ್ತಲಿನ ಅಗತ್ಯತೆಗಳನ್ನು ಮತ್ತು ಭಾವನೆಗಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾರೆ. ಅಲ್ಲದೆ ತಮ್ಮ ಪ್ರೀತಿಪಾತ್ರರಿಗೆ ಬೆಂಬಲ ನೀಡುವ ಜೊತೆಗೆ ಅವರ ಸಮಸ್ಯೆಗಳನ್ನು ಪರಿಹರಿಸುವ ಬಗ್ಗೆ ಆಳವಾಗಿ ಚಿಂತಿಸುತ್ತಾರೆ. ಅದಕ್ಕಾಗಿಯೇ ಅವರು ಚಿನ್ನದ ಹೃದಯವನ್ನು ಹೊಂದಿರುತ್ತಾರೆಂದು ಹೇಳಲಾಗುತ್ತದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ಮನಸ್ಸು ಬಂಗಾರ. ವೃಶ್ಚಿಕ ರಾಶಿಯಡಿಯಲ್ಲಿ ಜನಿಸಿದ ಜನರು ಕಾಳಜಿಯುಳ್ಳ ಸ್ವಭಾವವನ್ನು ಹೊಂದಿರುತ್ತಾರೆ. ಈ ವೃಶ್ಚಿಕ ರಾಶಿಯ ಜನರು ನಿಷ್ಠಾವಂತರು. ಯಾರನ್ನೇ ಆಗಲಿ ಬೆಂಬಲಿಸಲು ಮತ್ತು ರಕ್ಷಿಸಲು ಸದಾ ಸಿದ್ಧರಿರುತ್ತಾರೆ. ಇವರ ಕಾಳಜಿಯುಳ್ಳ ಸ್ವಭಾವದಿಂದಾಗಿ ಎಲ್ಲರೂ ಇವರನ್ನು ಮೆಚ್ಚುತ್ತಾರೆ. ಎಲ್ಲರಿಗೂ ಇವರ ಸ್ವಭಾವ ಗುಣ ಮೆಚ್ಚುಗೆಯಾಗುತ್ತದೆ. ಸಮಾಜದಲ್ಲಿ ಇವರ ಕಾರ್ಯಗಳು ಎಲ್ಲರಿಂದ ಮೆಚ್ಚುಗೆ ಪಡೆದುಕೊಳ್ಳುತ್ತವೆ. ಬದಲಾವಣೆಯ ಗ್ರಹವಾದ ಮಂಗಳ ಈ ವೃಶ್ಚಿಕ ರಾಶಿಯನ್ನು ಆಳುವುದರಿಂದ ಇವರು ಹೃದಯವಂತರಾಗಿರುತ್ತಾರೆ. ಸ್ನೇಹಿತರೆ, ಈ ಐದು ರಾಶಿಯವರಿಗೆ ಚಿನ್ನದಂಥ ಮನಸ್ಸು. ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಯಾವುದೆಂದು ಕಾಮೆಂಟ್ ಮೂಲಕ ಬರೆದು ತಿಳಿಸಿ. ಪ್ರಿಯ ವೀಕ್ಷಕರೇ, ತಮ್ಮಲ್ಲಿ ಕೋರಿಕೆ, ವಿಡಿಯೋ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡಿ ಮತ್ತು ಹೆಚ್ಚಿನ ಉಪಯುಕ್ತವಾದ ಮಾಹಿತಿಯ ವಿಡಿಯೋಸ್ಗಳಿಗಾಗಿ ಈ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.